काई केरी छे तू? तू कतरा लबाड़ी वाती करी छे? मा चोवन करच। चोरी, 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 मामर चोरी रे, काई मस्त दिसारी रे।
Hi guys, welcome back to Mr and Mrs Sai YouTube channel. ಇವತ್ತು ವ್ಲಾಗ್ ಏನಂದ್ರ, ಮೊನ್ನೆ ದೀಪ ಮಾತಾಡೋಣ ಲಂಬಾಣಿ ಭಾಷೆ ಒಳಗೆ. ಇವತ್ತು ಸುನೀತಾಗ ಮಾತಾಡಿಸ್ತೀನಿ. ಯಾರು ಬೆಟರ್ ಮಾತಾಡ್ತಾರ ನೋಡುಮು.
ನಾ ಹೇಳ್ತೀನಿ ನೋಡು. ಯಾರು ಬೆಟರ್ ಮಾತಾಡ್ತಾರಲ್ಲ, ಆಕಿನೇ ಮಾತಾಡ್ತಾ. ಆಕಿಗೆ ಕಲಿಸ್ಕೊಟ್ಟ ಪ್ರೇಮಿ, ನಂಗೆ ಕಲಿಸಿ.
ಬೆಟರ್ ಅಲ್ಲ, ಬೆಟರ್ ಅನ್ನೋದಕ್ಕಿಂತ ಯಾರ ಬಾಯಾಗ ಚಂದ ಅನಿಸ್ತಾವು ನೋಡು. ಹ್ಞೂ, ಬಾ ಜಲ್ದಿ ಇಲ್ಲಿ. ಓಯ್, ಬಾ ಇಲ್ಲಿ. ಮಾತಾಡ್ತೇನೆ, ನಿಂಗೆ ಯಾಕಿಲ್ಲ? ಬಾ, ನಿಂದ್ರ ಬಾ, ನಿಂದ್ರ. ಈಗ ನಾ ಏನೇನು ಹೇಳ್ತೀನಿ ಅದೆಲ್ಲ ನೀನು ಲಂಬಾಣಿ ಭಾಷೆ ಒಳಗೆ ರಿಪ್ಲೈ ಮಾಡ್ಬೇಕಾ? ಮಾಡ್ತಿಲ್ಲ?
ನಂಗೆ ಅಷ್ಟೊಂದು ಬರಲ್ಲ. ನಂಗೆ ಒಟ್ಟ ನೀ ಮಾತಾಡ್ಸೇ ಇಲ್ಲ, ಮಾತಾಡ್ಸಿದ್ರೆ ಬರ್ತೀನಿ, ಟ್ರೈ ಮಾಡ್ತೀನಿ ಸುಮ್ಮ ಆದಷ್ಟು.
ಟ್ರೈ ಮಾಡ್ತೀಯಾ? ಹಾಂ, ಓಕೆ. ಇಲ್ಲ, ನಾನು ಕನ್ನಡದಾಗ ಕೇಳ್ತೀನಿ, ನೀನು ಅದನ್ನ ಲಂಬಾಣಿ ಒಳಗೆ ರಿಪ್ಲೈ ಮಾಡು. ನಿನ್ನ ಹೆಸರೇನು?
ಮಾರ್ ಅನ್ಬೇಕಲ್ಲ ನಂದ್ ನನಗೆ. ಮಾರ್ ನಾಮ್ ಸುನೀತಾ.
ಹಾಂ, ಸುನೀತಾ. ಬಾ, ಊಟ ಮಾಡಿದೇನ?
ಖಾಲ್ದಿ.
ಖಾಲ್ದಿ? ಏನೇನು ಖಾಲ್ದಿ?
ರೈಸ್, ಚಾವಲ್.
ಚಾವಲ್.
ಒಗ್ಗರಣೆ ಚಾವಲ್. <laughs> ಒಗ್ಗರಣೆ ಅನ್ನ.
ಏಯ್, ಒಗ್ಗರಣೆ ಅನ್ನ ಯಾಕೆ? ಒಗ್ಗರಣೆ ಚಾವಳ ಅನ್ನ.
ಒಗ್ಗರಣೆ ಚಾವಳ ಅನ್ಬೇಕನ?
ಮತ್ತೆ ಅದನ್ನು ಇದ್ರಾಗ ಹೇಳ್ಬೇಕು ಪೂರಾ.
ಒಗ್ಗರಣೆ ಚಾವಲ್.
ಒಗ್ಗರಣೆ ಚಾವಲ್. ಓಕೆ. ಈ ಸದ್ ನೀನು ಮನ್ಯಾಗ ಯಾಕೆ ಜಾಸ್ತಿ ಮೇಕಪ್ ಮಾಡ್ಕೊಳ್ಳೋದು ಅದು ಇದು ಮಾಡಾರ್ದು ಸುಮ್ ಹಿಂಗೆ ಇರ್ತಿ?
ನಂಗೆ ಗೊತ್ತಾಗಲ್ಲ ಹಿಂಗೆ ಮಾತಾಡಿದ್ರ. ನೀನು ಏನಾರ ಕೇಳಿದ್ರೆ ನಾ ಏನ್ರ ಹೇಳ್ತೀನಿ, ಹಿಂಗಂದ್ರೆ ಹೆಂಗೆ ಹೇಳ್ತೀನಿ?
ಹೌದಾ? ನಮ್ಮವ್ವ ಹೆಂಗ್ ಮಾತಾಡ್ತಾಳ ಮಾತಾಡ. ನನಗೆ ಹೆಂಗ್ ಕರಿತಾಳ?
ಹೆಂಗ್ ಕರಿತಾಳ? ಏ ಪಪ್ಪು ಆತಂತ.
ಹಾಂ, ಮತ್ತೆ ಏನಾರ ತಪ್ಪು ಮಾಡಿದಾಗ?
ಬೈತಾರ.
ಏನಂತ ಬೈತಾರ?
ನೆನ್ಪಿಸ್ಕೊತೀನಿ ತಡಿ. ಹಿಂಗೆ ಕೇಳ್ಬೇಡ ಪಪ್ಪ, ಚಂದ ಮಾತಾಡ್ಸ. ಹಿಂಗೆ ಕೇಳಿದ್ರೆ ಗೊತ್ತಾಗತ್ತ ನನಗ?
ಏ, ಗೊತ್ತಾಗತ್ತೆ ಯಾಕೆ? ನಮ್ಮವ್ವ ಏನೇನ್ ಬೈತಾಳ ನನಗೆ?
ಹಿಂಗ ಅಲ್ಲ ಹೋಗ. ಮಾತಾಡ್ಸಿದ್ರೆ ಚಂದ ಮಾತಾಡ್ಸು.
ಹೆಂಗ್ ಚಂದ ಮಾತಾಡ?
ನೀ ಏನಾರ ಕೇಳ್ಬೇಕು, ನಾ ಹೇಳ್ತೀನಿ ನಮ್ಮ ಮನೆ ಒಳಗ. ಹಿಂಗಂದ್ರೆ.
ಹಾ, ಓಕೆ. ನಿನ್ ಗಂಡನ ಹೆಸರು ಏನು ಹೇಳ?
ಸಾಯಿ ಕುಮಾರ್.
ಹಾ, ಇವತ್ತು ಸಂಜೆಗೆ ಎಲ್ಲಿ ಹೊಂಟಿ? ಇವತ್ತು ಸಂಜೆಗೆ ಎಲ್ಲಿ ಹೊಂಟಿ?
ಕತ್ತು ಚೈ.
ಕತ್ತು ಚೈ. ಗಾರ್ಡನ್ದಾಗ ವಾಕಿಂಗ್ ಮಾಡಕ್ ಹೋಗಲ್ಲ?
ಚೈ.
ಚೈ.
ಏಕಲ ಏಕಲ ಜಾವನ್ ಚೈ.
ಏಕ್ಲ ಒಬ್ಬಾಕಿ ಹೋಗಂಗಿಲ್ಲನ? ಅಮ್ಮ ಏಕ್ಲಿ ಜಾವ್ನಿ ಅನ್ಬೇಕು.
ಮಾ ಏಕ್ಲಿ ಜಾವನಿ.
ಏಕ್ಲಿ ಜಾಯ್ನಿ. ಹಾ. ಕಶನ್ ಜಾಯ್ನಿ? ಎದಕ್ ಹೋಗಲ್ಲ?
ಏನ್ ಅನ್ಬೇಕು?
ಅದ್ ಏನ್ ಕನ್ನಡದಾಗ ಹೇಳಿ, ಏನಾಗದ್, ಏನ್ ಅನ್ಸುತ್ತ?
ಅಂಜಿಕ್ ಬರ್ತೈತಿ.
ಅಂಜಿಕ್ ಬರುತ್ತಾ? ಅದ ಇದ್ರೊಳಗೆ ಚಮಕ್ನಿ ಲಾಗಚ್ಚ.
ಚಮಕ್ನಿ ಲಾಗಚ್.
ಹಾ?
ಚಮಕ್ ಲಾಗಚ್.
ಚಮಕ್ ಲಾಗಚ್ಚ ಅಲ್ಲ, ಚಮಕ್ನಿ ಲಾಗಚ್.
ಚಮಕ್ನಿ ಲಾಗಚ್.
ಹಾ.
ಚಮಕ್ನಿ ಲಾಗಚ್. ಒಮ್ಮಲೆ ಹಿಂಗ ಯಾವಾಗಾರ ಸ್ವಲ್ಪ ಸ್ವಲ್ಪ ಮಾತಾಡ್ಸ್ತೀಯಲ್ಲ, ಒಮ್ಮಲೆ ಬರಲ್ಲ ಅದು. ಇನ್ ಮ್ಯಾಲಿಂತ್ರ ದಿನ ಹಿಂಗ ಇದ್ರಾಗ ಮಾತಾಡ್ಸ್ಕೋತ ಒಂದ್ ತಿಂಗಳು ಮಾತಾಡ್ಸು, ಅವಾಗ ಬರುತ್ತ. ಹಿಂಗ ಒಮ್ಮಲೆ ಒಮ್ಮಲೆ ಮಾತಾಡ್ಸಿದ್ರೆ ಬರಲ್ಲ ಅದು.
ಹೌದಾ? ಈಗ ಎಷ್ಟ್ ಆಗತ್ತೆ ಅಷ್ಟ್ ಮಾತಾಡ್ಬೇಕು ಈಗ. ನಿನ್ ಬಾಯ್.
ನಾ ಒಮ್ಮೆ ಮಾತಾಡೇ ಇಲ್ಲಲ್ಲ ಯಾರ ಜೋಡಿನು.
ಹಾ, ಸರಿ, ಈ
ನೀ ಅಂತ ಮಾತಾಡ್ಸೋದೇ ಇಲ್ಲ ನಾನು.
ಹಾ, ಸರಿ, ಈ ಸದ ನನಗ ಕೆಲ್ಸಕ್ಕೆ ಹೋಗೋಣ ನೀನು. ಹೆಂಗಂತಿ?
ಜಾರೆ, ಕಾಮೆನ್ ಜಾವ್.
ಜಾರೆ, ನೀ ಹಿಂದಿ ಮಾತಾಡಕತ್ತೇನು?
ಹಿಂದಿ ಏನಿದೆ? ಕಾಮೆನ್ ಜೋ.
ಕಾಮೆನ್ ಜೋ. ಪಗಾರ ಎಷ್ಟ್ ತಂದಿ ಅನ್ನಕ?
ಕತ್ರ ಪಗಾರ ಲಾಂಚ್?
ಲಾಂಚ್ ಅಲ್ಲ, ಕತ್ರ ಪಗಾರ ಲಾಯಚಿ.
ಕತ್ರ ಪಗಾರ ಲಾಯಚಿ?
ನಮ್ಮವ್ವ ಏನಂತಾಳ, ನಾನು ಬೈಬೇಕಂದ್ರೆ ಏನಂತಾಳ? ಈಗ ನನ್ನ ನಮ್ಮವ್ವ ಕರಿತಾಳ. ಹೆಂಗ ನಮ್ಮವ್ವನ ಸ್ಟೈಲ್ ಒಳಗೆ ಕರಿ.
ಮತ್ ನೋಡಿ ಬೈದಾರ ಅಂತೀನಿ.
ಇಲ್ಲ ಹೇಳ, ಬೈಯಂಗಿಲ್ಲ. ಹೇಳ್ತನಾಳ, ಬೈಯಂಗಿಲ್ಲ.
ಏ ಪಪ್ಪು, काय करेची आत? काय रे तू काय करेच रे? तू कशी लबाडी लबाडी वाते करेच? ನೀ ಹೆಂಗ್ ಮಾಡ್ತೀಯಳ? ಏ ಯಾ. ಏ ಗಪ್ಯ. ತಾರ್ ಮತ್ ಮಾಲೂಮ್ ಛೇ ಕಮ್.
ಇಲ್ಲ ಬಿಡು. ಹಚ್ಚಿ ಮಾತಾಡ್ತ ಸ್ಪೀಕರ್ ಒಳಗೆ ಹಾಕಿ ಇಲ್ಲ. ಇವ್ರಿಬ್ರು ಮಾತಾಡ್ಸೋಣ ಗಾಯ್ಸ್ ಸರ್. ಏ ದೀಪಾರ ತಿಂದಾರೆ ಸ್ಟಾರ್ಟ್ ಮಾಡ್ತಾರ ನೋಡಿ ಈಗ.
ಹಲೋ.
हाँ, ಹೇಳಕ್ಕ.
काय करेची?
काय छे, अब काम की बाटी कीदे ना.
हाँ.
हाँ, काम करो.
सज्ज काम हेगी?
हाँ, हेगी.
काय करे?
अंगोळी करूच. अंगोळी छे अजी. तमार?
हमार करूच.
काम मुगदेगी काय?
काम मुगदेगी. व्लॉग करीच.
काय व्लॉग करीच?
ಕಾಯ್?
हाँ?
ಕಾಯ್ ವಾತೆ ಕರಚ?
ಕನ್ನಡ ವಾತ ಕರಚ. ಕನ್ನಡ.
ಕನ್ನಡ? ಹಮ್ಮ ಲಂಬಾಣಿ ವಾತೆ ಕರಚ, ವ್ಲಾಗ್ ಕರಚ.
ಹಾವ.
ನಗಬೇಡ, ಎದಕ್ಕೆ ನಗ್ತೀಯಲ್ಲ, ನಗುದೇನೈತಿ?
ಬಾಟಿ?
ಬಾಟಿ ಕರಚ ಅಬ್ಬ.
ಅಜಿ ಚೈ. ಅಜಿ ಚೈ ಕಾಯ್?
ಕರಚ.
ಕಿದೆ ಆಗೈತ್, ಕಾಯ್ ಚೈ?
ಏನ್ ಅನ್ಬೇಕು? ಆಗೈತ್ ಅನ್ಬೇಕ?
ಆಗೈತ್, ಕಿದೆ ಚಾ.
ಕಿದೆ ಚಾ.
ಕಿದಿ.
ತಮ್ಮ?
हम भी आपको का।
ಹಾವಾ. ಅಜ್ಜಿ?
ಕಾಯ್ ಕಿದಿ ಚೆ ಬಾಟಿ?
ಒಗ್ಗರಣೆ ಚಾವಲ್. ಅಜ್ಜಿ, ಕಾಯ್ ಸಮಾಚಾರ?
और काई छे अब हमारा सज तम केनु अब।
हमारे भी काय छे।
अंगोळ किदे काय?
आ?
अंगोळ किदे?
हाँ, किदे।
अतरा जल्दी?
मा चोवन करच।
चोवन करच।
ಆರಕ ಮಾಡ್ತಾಳೆ ಅಂತಿಕಿ ಜಳಕ. ಚೋವನ ಕರಚ. ಮಾತಾಡ, ಮಾತಾಡ.
अब ಮತ್ತೆ?
ಏನು? ಅಜ್ಜಿ?
ಅಜ್ಜಿ?
ಅಜ್ಜಿ खाय, खायचे।
अच्छा, ये।
तम केनु।
हाँ।
तमच केनु देख। लागेगी।
ಮಾತಾಡು ಪಟ ಪಟ, ಏನೇನ್ ಬರ್ತದ ಮಾತಾಡ.
ಬರಲ್ಲ ಏನು, ಅಷ್ಟೇ.
ಕಾಯ್ ಕಾಯ್ ಹೊತ್ತು ಮಾತೆ ಕರ್, ಜಲ್ದಿ ಜಲ್ದಿ.
जल्दी जल्दी बातें कर भाई।
ಮಾವು.
अत्रा काय?
ಅತ್ರಚ್.
एगिला।
हाँ। ಬಾಯ್.
ಬಾಯ್.
ಇಬ್ರು ದಿಡ್ ಪಂಡಿತ್ರು ಇವ್ರು.
ಹಂಗ ಆಕಿಗ್ ಬರ್ತೇನೆ, ನನಗ್ ಬರಲ್ಲ, ಅಸಹ್ಯ ಮಾಡ್ತೇನೆ.
ಯಾಕೆ, ನಿನಗೂ ಬರ್ತೈತಿ, ನೀನು ಚಂದ ಮಾತಾಡಿ.
ಎಷ್ಟ್ ಚಂದ ಮಾತಾಡೀನಿ?
ಏ, ನೀನು ಬರೋಬ್ಬರಿ ಮಾತಾಡಿ. ಇಬ್ರು ಅರ್ಧಂಬರ್ಧ ಬರೋಬ್ಬರಿ ಇತ್ತು, ಕೇಳಾಕ್ ಮಜಾ ಇತ್ತು.
ನನಗ ಗ್ರಾಮರ್ ಮಿಸ್ಟೇಕ್ ಅಂದ್ರ, ಮಾಡೇವಿ, ಮಾಡ್ತೀನಿ, ಮಾಡಾಕತ್ತೀನಿ, ಹೋಗು, ಹೊಂಟೀನಿ, ಹೋಗು, ಹೋಗ್ಬೇಕು, ಇವು ಗ್ರಾಮರ್ ಗೊತ್ತಾಗಲ್ಲ. ನನ್ ಜೋಡಿ ಯಾವಾಗ ಯಾವಾಗ ಮಾತಾಡಿದ್ರ ಗೊತ್ತಾಗ್ತಾವ.
ಹೌದಾ?
ಆದ್ರ ಪರ್ಟಿಕ್ಯುಲರ್ ಆಗಿ ಅನ್ನಕ್ಕ ಚಾವಳ ಅಂತಾರ, ಹಿಂಗ್ ಬರುತ್ತ. ಗ್ರಾಮರ್ ಬರಲ್ಲ.
ಗ್ರಾಮರ್ ಬರಲ್ಲ.
ಕುಂದೂರು, ಹೋಗು, ಹೋಗು.
ನಾನು ನಮ್ಮವ್ವ ಏನ್ರ ಸೀಕ್ರೆಟ್ ಮಾತಾಡಾಕ ನಿನಗೆ ಗೊತ್ತಾಗ್ಬಿಡುತ್ತೇನ?
ಗೊತ್ತಾಗುತ್ತ, ನನ್ಗೆ ಗೊತ್ತಾಗಲ್ಲ.
ಗೈಸ್, ಏನಾಗ್ಬಿಟ್ಟೈತೆ ಅಂದ್ರ, ಈಗ ನಮ್ಮ ಮನಿಗೆ ಸ್ಟಾರ್ಟಿಂಗ್ ಇವ್ರು ಲಗ್ನ ಆಗಿ ಬಂದಿದ್ರಲ್ಲ, ಏನೇನಾರ ಸೀಕ್ರೆಟ್ ಮಾತಾಡ್ಬೇಕು ಅಂತೇಳಿ ನಾನು ನಮ್ಮ ಮಮ್ಮಿ ಸೇರಿ, ಸೀಕ್ರೆಟ್ ಅಂದ್ರೆ ಹಂಗಿಲ್ಲ, ಸ್ವಲ್ಪ ಈಗ ಹೊಸ ಬಂದಿರ್ತಾರ, ಅವ್ರಿಗೆ ಏನ್ರ ಸ್ವಲ್ಪ ಕೊಡಿಸ್ಬೇಕು, ಏನಾರ ತಿನ್ನಿಸ್ಬೇಕು, ಎಲ್ಲಾರು ಕರ್ಕೊಂಡು ಹೋಗ್ಬೇಕು ಅಂತಂದ್ರ ಸ್ವಲ್ಪ ಗುಪ್ತವಾಗಿ ಹೇಳೋದಿರ್ತೈತಿ. ಅದನ್ನ ನಮ್ಮವ್ವ ನನ್ನ ಮುಂದೆ ಲಂಬಾಣಿ ಭಾಷೆ ಒಳಗೆ ಹೇಳ್ಬಿಡ್ತಿದ್ಲು. ಇದಕ್ಕ ಬರಲ್ಲ ಅಂತ ತಿಳ್ಕೊಂಡ್ಬಿಟ್ಟಿದ್ವಿ ನಾವು. ಆದ್ರೆ ನನಗೆ ಗೊತ್ತಿತ್ತು ಒಂದ್ ಸ್ವಲ್ಪ ಸ್ವಲ್ಪ ಬರ್ತಂತೇಳಿ, ಲವ್ ಮಾಡಾಗ ಗೊತ್ತಿತ್ತು. ಬಟ್ ಇಂಥ ಬರೀ ಬರ್ತಂತ ಗೊತ್ತಿದ್ದಿಲ್ಲ. ಈಗಿನ ಗೆಳತಿಯರು ಇದ್ರಂತ, ಈಗಿನ ಫ್ರೆಂಡ್ಸ್ ಎಲ್ಲ ಇದ್ರು ಅವಾಗ ಅಲ್ಲಿ ಲಂಬಾಣಿ.
ಬರೇ ಅರ್ಥ ಆಗುತ್ತ, ಮಾತಾಡಕ್ ಬರಲ್ಲ.
ಹಾ, ಅವರೆಲ್ಲ ಸೇರ್ಕೇಸಿ ಸ್ವಲ್ಪ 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 ಮಾತಾಡಿ ಮಾತಾಡಿ ಕಲ್ಸಿದ್ರು. ನನಗೆ ಅಂತ ಪರಿ ಗೊತ್ತಿಲ್ಲ ಇಷ್ಟೊಂದು ಬರ್ತಂತೇಳಿ. ನಾವು ಒಂದ್ ದೊಡ್ಡ ಸೀಕ್ರೆಟ್ ಅನ್ನ ಮಾತಾಡ್ಕೊಂಡ್ಬಿಟ್ಟಿದ್ವಿ, ಕೇಳಿಸ್ಕೊಂಡ್ಬಿಟ್ಟಿದ್ಲಕಿ, ಗೊತ್ತಾಗ್ಬಿಟ್ಟಿತ್ತು.
ಏನ್ ಅಂತದೇನ ನನಗ ನೆನಪಿಲ್ಲಲ್ಲ.
ಅಂದ್ರೆ ನೀನ್ ಮಟನ್ ತಿನ್ನಂಗಿಲ್ಲಲ್ಲ? ನೀನ್ ಮಟನ್ ತಿನ್ನಲ್ಲ, ಚಿಕನ್ ಅಷ್ಟೇ, ಚಿಕನ್ ಬರೇ ಸಾರ್ ತಿಂತಿ. ಅವತ್ ನಮ್ಗೆ ಮಟನ್ ತಿನ್ನಂಗಾಗಿತ್ತು. ಮಟನ್ ತೊಂಬ ಅಂತೇಳಿ ನಮ್ಮವ್ವ ಅಂದ್ಲು. ಊರ್ಕಾಯಿ 20 ಆಕಿ ತಿನ್ನಂಗಿಲ್ಲ ಅಂತೇಳಿ ನಾ ಅಂದಿದ್ದೆ. ಅಂದಾಗ ನಮ್ಮವ್ವ ಏನಂದಿದ್ಲು, ಏ ಆಕಿ ತಿನ್ನಲ್ಲ ಅಂದ್ರೆ ತಿನ್ನಿಸ್ಬೇಕು, ಏನ್ ಹಂಗೆ ಬಿಡ್ತಿ ಏನಕ್ಕೆ ಈಗ ಅಂತೇಳಿ ಹಿಂಗ್ ಸ್ವಲ್ಪ ಬೈದಂಗ್ ಮಾಡಿದ್ಲು. ಬೈದಂಗ್ ಮಾಡ ನಾ ಇದು ಆಕಿ ಗೊತ್ತಾಗಿತ್ತು. ಆಮೇಲೆ ನನ್ನ ಕ್ಲಾಸ್ ತಗೊಂಡಿದ್ಲಿಕ್ಕಿ.
ಹೌದಾ? ನನಗೆ ನೆನಪಿಲ್ಲ.
ನನಗೆ ನೆನಪದಾವೆಲ್ಲ. ಕಾಯಿ ಕರಿಚಿ ಮೊಬೈಲ್ ಮೇ.
ಕಾಯ್ ಛೆ, ಗಪ್ ದಿಕ್ರಚ್.
ದಿಗ್ರಚ್. ಈಗ ನಮ್ಮ ಅವ್ವ ಫೋನ್ ಹಚ್ಚ.
ಅಲ್ಲಪ್ಪ.
ಹಚ್ಚ ಹಚ್ಚ, ನಮ್ಮ ಅವ್ವ ಫೋನ್ ಹಚ್ಚ, ಒಂದೆರಡು ಮಾತು ಮಾತಾಡ.
ಸ್ವಲ್ಪ ಸ್ವಲ್ಪ ಬಂದಿಂದರ ಮಾತಾಡ್ತೀನಿ, ಏನು ಬರ್ಲಾರ ಪ್ಯಾ ಪ್ಯಾ ಮಾಡ್ಕೊತ ಕುಂದ್ರಬೇಕಾಗುತ್ತೆ.
ಒಂದೆರಡು ಮಾತಾಡ, ನಮ್ಮ ಅವ್ವ ಏನಂತ ನೋಡು, ನಮ್ಮ ಅವ್ವ ಜೋಡಿ ಹಚ್ಚ.
ಬರಲ್ಲ.
ಈಗ ನಾಷ್ಟ ಮಾಡತ್ತೀವಿಲ್ಲ, ಇದನ್ನ ಲಂಬಾಣಿ ಭಾಷೆ ಒಳಗೆ ಹೇಳಿ ನಾಷ್ಟ ಮಾಡಬಾ ಅಂತ ಕರಿ ನನಗೆ.
ನಾಷ್ಟ ಕರೋ ಚಾ.
ನಾಷ್ಟ ಕರೇಚ್ ಆ.
ನಾಷ್ಟ ಕರೆ ಚಾ.
ಹಾಂ, ತೂ ಖಾಯ್ನಿ ಕಾಯಿ, ನೀ ತಿನ್ನಂಗಿಲ್ಲ?
ಮೇ ಬಿ ಕರೆಚ್.
ಹಾಂ.
ಮೇ ಬಿ ಕಾರಿಚ್.
ತು ಬಿ ಕರಿಚ್. ಇನ್ನ ಭಾಳ ತಡಿ ನೀನು ಕಲ್ಸೋದು, ನಾಷ್ಟ ಮಾಡ್ಕೆ ಕಲಿಸ್ತೀನಿ ನಿನಗೆ.
ಏನಪ್ಪ, ನಾ ಏನಾರ ಮಾತಾಡಿದ್ರೆ ರಕ್ತಿ ಕಳ್ಸುದು ಕಳ್ಸಿದೆ ಅಂದ್ರೆ ಈಗ ಕಲ್ತಿರ್ತೀನಿ.
ನೀ ಮಾತಾಡೋದು ನೋಡಿದ್ರೆ ನಾನು ನಗು ಬರ್ತೈತಿ, ನಗ್ತೀನಿ ಅಷ್ಟೇ. ನಾಷ್ಟ ಮಾಡಿ ಕಲಿಸ್ತೀನಿ ತಡಿ.
ಒಂದು.
ಸರಿ, ಈ ಸದ್ದ ಸುನೀತಾ ಒಂದು ಲಂಬಾಣಿ ಹಾಡು ಹಾಡ್ತಾಳಂತ ಈಗ.
ನಂಗೆ ಅಷ್ಟೊಂದು ಬರಲ್ಲ, ಬಂದಲ್ಲ ಏನು ಬರ್ತೈತಿ ಹಾಡ್ತೀನಿ.
ಹಾಂ, ಹಾಡ್ತಾಳ, ಚಂದ ಹಾಡು.
ಹೆಂಗ್ ಬರುತ್ತೆ?
ಹೆಂಗಾರ ಹಾಡ, ಹೆಂಗಾರ ಹಾಡ, ಹೆಂಗಾರ.
ಹಾಡ್ಲಾ?
ಹಾಂ.
ಚೋರಿ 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 ಮಾಮರ ಚೋರಿ ರೇ, ಕಾಯಿ ಮಸ್ತದ ಸಾರಿ ರೇ, ಬೆಳಪು ಬೇಡರ ಪಾನಿನ ಬೇಳೋ ಪಾನಿನ ತಪ್ಪು ಪಾಡಕತ್ತೀನಿ.
ಇಲ್ಲ ಇಲ್ಲ, ಕರೆಕ್ಟ್ ಹಾಡಕತ್ತಿ, ಹಾಡು.
ಪಾನಿನ ಜಾಲ ರೇ ಬಾಲ.
ಹಾಂ.
ಅಷ್ಟೇ.
ಮುಂದೆ ಪಾತಳಸ ಪೇಡೆ ಪರ್. ಹಾಂ, ಹಾಡೋದು.
ಬರ್ಲದ.
ಬರ್ಲ?
ಇಷ್ಟೇ, ಎರಡ ಲೈನ್.
ಎರಡಲ್ಲೇನು? ಇಷ್ಟಕ್ಕಿಷ್ಟು ಬಿಲ್ಡಪ್ಪ ನಿಂದ.
ಮತ್ತೆ ಯಾವ್ದ ಹಾಡ ಅದ್ರಾಗ?
ಹಾಂ.
ಮತ್ತೆ ಯಾವ್ದ ಹಾಡ?
ನಿನಗೆ ಗೊತ್ತಿಲ್ಲಲ್ಲ ಹಾಡ ಅದಾವ.
ಹೇಳ ನೋಡೋಣ.
ನಿನಗ ಗೊತ್ತಿಲ್ಲಲ್ಲ.
ಸ್ವಲ್ಪ ಕೇಳಿರ್ತೀನಿ ಎಲ್ಲ.
ಹಾಂ.
ಏ ಸವಿತಾ, ಆಜ ಸವಿತಾ.
ಹಾಂ, ಏ ಸುನೀತಾ, ಆಜೋ ಸುನೀತಾ.
ಸುನೀತಾ ಅಲ್ಲ, ಸವಿತಾ.
ಸವಿತಾ, ಅದು ಮರಾಠಿ ಸಾಂಗ್ ಅದು.
ಮರಾಠಿ ಏನದ?
ಅದು ಲಂಬಾಣಿ ಒಳಗೂ ಮಾಡಿರ್ಬೋದು ಅದನ್ನ, ಬಟ್ ನಾ ಮರಾಠಿ ಒಳಗೆ ಕೇಳಿದ್ದೆ ಅದನ್ನ. ವ್ಯೂವರ್ಸ್ ಮಾತಾಡ್ಸ್ಬೇಕು ಅಂತ. ಹಾ, ಕೇಳ ಅವ್ರಿಗೆ ಹೆಂಗದ್ರಿ ಏನದ್ರಿ ಅಂತ ಕೇಳ.
ಏನ್ ಅನ್ಬೇಕು ಹೇಳ, ಮೊದಲ ಹೇಳ್ಬಿಡು ಒಂದಿಟ್ಟ ಹೇಳ್ಬಿಡ್ತೀನಿ.
ಹೇಳ.
ಏನ್ ಅನ್ಬೇಕು?
ಹಾಯ್ ಸಜ್ಜ ಕೂಸು ಆರಾಮ್ ತಗೊಂಡಿ ಅಂತ.
ಹಾಯ್ ಸೆಜ್, ಹಾಯ್ ಸೆಜ್ ಆರಾಮ್ ಚಿ ಕಾಯ್ ಸೆಜ್ ಆರಾಮ್ ಬಟ್ಟಿ ಕಾಲ್ದಿ ಸಜ್ಜ ಬಾಟಿ ಕಾಲ್ದಿ.
ಹಾ.
ಮತ್ತೆ?
ನಿನ್ ಬಾಯಾಗ ತಪ್ಪ ತಪ್ಪು ಕೇಳಕ ಚಲೋ ಅನ್ಸತೈತಿ ನನಗೆ. ಕಲ್ಸೋದ್ ಬೇಡ ನಿನಗೆ.
ಅದಕ್ಕ ಬಾ ಕಲಿಸ್ಬೇಕು.
ನಿನ್ ಕಲ್ಸೋದೇ ಬೇಡ, ಇಷ್ಟ ಅರ್ಧಂಬರ್ಧನ ಚಂದ ಅನ್ಸತ್ ನಿನ್ ಬಾಯಾಗ.
ಅರ್ಧಂಬರ್ಧ. ಕಲ್ಸ್ ನಂಗೂ ಒಂದ್ ತಿಂಗಳ ಮಾತಾಡ್ಸ ನನ್ಗ ಬರ್ತೈತಿ.
ಬರ್ತೈತಾ? ನಿನ್ ಕಲಿಯಾಕ ಇಂಟ್ರೆಸ್ಟ್ ಐತಿ? ಕಲಿತ್ಯಾ? ನಿನ್ ಸ್ವಲ್ಪ ಹಿಂದಿ ಬಂದಿತ್ತಂದ್ರೆ ಕಲಿತಿದ್ದೆ ಹುಡುಗಿ.
ಹಿಂದಿ ಬರುತ್ತಾ?
ಹಿಂದಿ ಬರ್ತ, ಅದನ್ನು ಕರ್ಕ ಬರ್ಕ.
ಹಿಂದಿ ಬರುತ್ತಾ? सेज मार चैनल सब्सक्राइब करो। लाइक करो, फॉलो करो, सब्सक्राइब करो।
ಸಪೋರ್ಟ್ ಕರೋ.
सपोर्ट करो।
ಹಾ, ಮನ್ಯಾಗ ಕೆಲಸ ಇಲ್ಲ ಏನು ಇವತ್ತು?
ಮಾಡಿದೆ ಎಲ್ಲ.
ಯಾವ ಭಾಷೆ ಒಳಗೆ ಮಾತಾಡ್ಬೇಕು ನೀ? ಹಾ.
ಸಜ್ಜೆಗಿ.
ಸಜ್ಜಾಗಿ ಮತ್ತೇನೋ ಬಟ್ಟಿ ಹೋಗ್ಬೇಕಿಲ್ಲಿನ.
ಏಕ್ ಕಾಮ್.
ಹಾ, ಏಕ ಅಂದ್ರ?
ಸಜ್ಜೆಗಿ ಏಕ.
ಕಾಮ್ಸ. ಏಕಸ್ ಕಾಮ್ಸ. ಹಾ.
ಏನಂತಾರ ಅರ್ಬಿಗೆ ಏನಂತಾರ?
ಶೆಮಾನ್.
ಹಾ, ಶೆಮಾನ್ ದೋಯ್ಚ ಅತ್ರಚ.
ಶೆಮಾನ್ ದೋಚ ಕ್ಲಾಸ್. ಫಸ್ಟ್ ತೂ ಮನ್ ಪ್ರಪೋಸ್ ಕಿದೋ ಕಿದಿ ಕಾಯ್ ಮತ್ತ ಪ್ರಪೋಸ್ ಕಿದೋ? ನೀ ನಾನು ಪ್ರಪೋಸ್ ಮಾಡಿದೆ, ನಾನು ನಿಂಗೆ ಪ್ರಪೋಸ್ ಮಾಡಿದ್ದೆ?
ತು.
ನಾ ಪ್ರಪೋಸ್ ಮಾಡಿದ್ದೆ. ಪ್ರಪೋಸ್ ಮಾಡ್ದಂಗೆ ಮಾಡೋರು ಯಾರು?
काय केरी शे तू? तू कतरा लबाडी वाती करीची.
ಅಲ್ಲ ಬಟ್.
तू ಫಸ್ಟ್ ಪ್ರಪೋಸ್ ಕರೀಚಿ.
ಹಾ, ನಾನೇ ಪ್ರಪೋಸ್ ಮಾಡಿದ್ದು. ಓಕೆ, ಪ್ರಪೋಸ್ ಮಾಡೋ ಥರ ಮಾಡ್ದವ್ರು ಯಾರು? ಹಾ?
ಮಾಲೂಮ್ ಚೈ.
ಏನ್ ಮಾಲೂಮ್ ಚೈ? ನಾನು ಅಂತ ಹೇಳಲ್ಲ, ಬಾಯ್ ಬಿಟ್ ಕೇಸಿ ಅನ್ನ.
ಮ.
ತೂ.
ನಿನಗ ನೀ ಚಸ್ಮಾ ಕೋತಿಲ್ಲ, ನಿನ್ ಚಸ್ಮಾ ಯಾಕೆ ಬಂದಾವ?
ಹ್ಮ್?
ಚಸ್ಮಾ ಯಾಕೆ ಬಂದವ?
ಟಿವಿ ನೋಡಿ, ಟಿವಿ ದಿಕ್ರಿಚ ಕತ್.
ಟಿವಿ ಸನೇ ಕುಂತ್ ನೋಡ್ತಿದ್ದೇನ?
ಹ್ಮ್.
ಅದನ್ನ ಹೇಳ ಸದ್ದ.
ಅದ ಏನಂತ ಗೊತ್ತಾಗಲ್ತ ಅದಕ್ಕ.
ಟಿವಿ ಕನ್ನ.
ಸಮೀಪನ ಕನಂತ.
ಟಿವಿ ಕನ್ ಬೇಸ್ತಾನಿ, ಕನ್ನೇಸಿ ಬೇಸನ್ ದೇಖಿ ವಾತಿ.
ಟಿವಿ ಕನ್ ಬೇಸನ್ ಬೇಕ್ರಿಚ.
ಹಾ.
ಅದಕ್ಕೆ.
ಜರ್ಕಂಡ್ ಚಸ್ಮಾ ಆಯ್ತು.
ಜೇರ್ಕನ್ ಆಯ್ತು.
ಹ್ಮ್.
ಅಜ್ಜಿ काय समाचार?
ಅಜಿ काय छे तूच केणो देख.
वर काय छे?
ಹಾ.
तू केरीच.
ನಾ ಕೇರಿಚ್ ನಿನ್ನ ಭಾಳ ಕಲಿಸ್ಬೇಕಲ್ಲ ನಿನಗ, ಅಷ್ಟಿಷ್ಟ ಆದ್ರೆ ನಡೆಯಂಗಿಲ್ಲ.
ಮತ್ತೆ ಅವಾಗ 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 ಸ್ವಲ್ಪ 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 ಮಾತಾಡ್ಸು, ಬರುತ್ತೆ.